Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ನೀವು Siri ಡಿವೋಷ್ನಲ್ ಚಾನಲಲ್ಲಿ ಸುಮಾರು ಕಮೆಂಟ್ ಮಾಡಿದ್ರಿ, ನಾವು ಚಾನಲನ್ನು ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ ಅಕ್ಕ ಅಂತಂದ್ಬಿಟ್ಟು ತುಂಬ ಹೃದಯದ ಧನ್ಯವಾದಗಳು. ನೀವು ಕೂಡ ಇದೇ ರೀತಿ ಆ ಚಾನಲ್ಗೂ ಗುರು ಡಿವೋಷ್ನಲ್ ಟಾಕ್ಸ್ಗೂ ಕೂಡ ಪ್ರೋತ್ಸಾಹ ಕೊಟ್ಟರೆ ಮತ್ತಷ್ಟು ಒಳ್ಳೆಯ ಮಾಹಿತಿ ಕೊಡಲು ನಾನು ಪ್ರಯತ್ನಿಸುತ್ತೇನೆ. ಅದರಲ್ಲೂ ಕೂಡ ನಿಮ್ಮ ಸಪೋರ್ಟ್ ಹೀಗೆ ನಿರಂತರವಾಗಿ ಇರಲಿ ಅಂತ ನಾನು ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ಈ ದಿನ ನಮಗೆ ಪಂಚಮಿ ತಿಥಿ ಇರೋದ್ರಿಂದ ನಾಗದೇವರ ಆರಾಧನೆ ಮಾಡೋದು ಬಹಳ ವಿಶೇಷತೆ ಸ್ನೇಹಿತರೆ. ಸುಮ್ಮನೆ ನಾವು ಸರಳವಾಗಿ ಅಂದ್ಕೊಳ್ತೀವಿ, ಆದರೆ ಸರ್ವ ನಾಗದೇವತೆಗಳ ಆಶೀರ್ವಾದ ಸಿಗೋದ್ರಿಂದ ಎಷ್ಟೋ ಕಾರ್ಯಗಳು, ನಿಂತಿರುವ ಕೆಲಸಗಳು, ನಮಗೆ ನಾಗದೋಷ ಏನಾದರೂ ಇದ್ದರೆ, ಮದುವೆ ವಿಳಂಬ ಆಗ್ತಾಯಿದ್ದರೆ, ಮಕ್ಕಳಿಗೆ ಈಗ ನಾವು ನೋಡ್ತಾ ಇರ್ತೀವಿ, ಯಾರಿಗಾದರೂ ಸ್ಕಿನ್ ಡಿಸೀಸ್ ಅಂತ ಏನು ಹೇಳ್ತೀವಿ, ಚರ್ಮದ ಕಾಯಿಲೆ, ಈ ರೀತಿ ಏನಾದರೂ ಬಂದರೆ ಎಷ್ಟೋ ಹಾಸ್ಪಿಟ್ಲಲ್ಲೆಲ್ಲ ನಾವು ನೋಡಿಸ್ತಾ ಇರ್ತೀವಿ, ಆದ್ರೂ ಅದು ಸುಧಾರಣೆ ಕಂಡೇ ಇರೋದಿಲ್ಲ. ಅದೆಲ್ಲ ನಮಗೆ ಉತ್ತಮವಾಗಿ ಆಗೋದಕ್ಕೆ ಮತ್ತು ಕೆಲಸಗಳು ಅಂತ ಹುಡುಕ್ತಾ ಇದ್ದಾಗ ತಡವಾಗ್ತಾ ಇದ್ದರೆ, ಮದುವೆ ತುಂಬ ವಿಳಂಬ ಆಗ್ತಾಯಿದೆ, ದಂಪತಿಗಳಿಗೆ ಮಕ್ಕಳಾಗ್ತಾ ಇಲ್ಲ, ಈ ರೀತಿ ತುಂಬ ಪ್ರಾಬ್ಲಮ್ಸನ್ನು ಯಾರು ಫೇಸ್ ಮಾಡ್ತಾ ಇರ್ತಾರೆ ನೋಡಿ ಸ್ನೇಹಿತರೆ, ಅವರು ತಪ್ಪದೆ ಈ ಮಂತ್ರವನ್ನು ಕೇಳಿದ್ರೆ ನಮಗೆ ಸಾಕು. ಏಕೆಂದರೆ ಶ್ರಾವಣ ಮಾಸದಲ್ಲಿ ಬರುವ ಶುಕ್ಲ ಪಕ್ಷದಲ್ಲಿ ಈ ನಾಗಪಂಚಮಿ ಬರೋದು ತುಂಬ ವಿಶೇಷವಾಗಿರುತ್ತೆ. ಈ ದಿನ ನಾವು ಮೊದಲೆಲ್ಲ ಯಾವಾಗಲೂ ಎಲ್ಲ ಕಡೆ ಹಳ್ಳಿಗಳು ಇತ್ತು, ಹಳ್ಳಿಗಳಲ್ಲಿ ಹುತ್ತಗಳಿತ್ತು, ಹುತ್ತಗಳಿಗೆ ತುಂಬ ವಿಶೇಷವಾಗಿ ಆಚರಣೆಯನ್ನು ಮಾಡ್ತಾಯಿದ್ರು. ಆ ಮಣ್ಣನ್ನು ತಗೊಂಡೋಗಿ ಸ್ವಲ್ಪ ಪ್ರಸಾದದ ರೂಪದಲ್ಲೂ ಮೊದಲೆಲ್ಲ ತಗೊಳ್ತಾಯಿದ್ರು. ಈಗ ಆ ರೀತಿ ಎಲ್ಲ ಸಾಹಸ ಮಾಡೋದಕ್ಕಾಗೋದಿಲ್ಲ. ಏಕೆಂದರೆ ಗಾಳಿ, ನೀರು, ಮಣ್ಣು ಎಲ್ಲ ಕಡೆ ವಿಷ ಸೇರಿಕೊಂಡಿರೋದ್ರಿಂದ ಆ ಥರ ಪ್ರಯತ್ನ ಯಾರೂ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ನಾವು ಸ್ನೇಹಿತರೆ ಪೂಜೆನ ಮಾಡ್ತೀವಿ, ಆದರೆ ಹಾಲು ಎರೆಯೋದು ಎಲ್ರಿಗೂ ಗೊತ್ತಿರುವಂಥದ್ದೇ. ಸುಮ್ಮನೆ ನಾವು ಹಾಲು ಎರೆಯೋದು ಅದು ರೋಡಲ್ಲೆಲ್ಲ ಚೆಲ್ಲೋಗುತ್ತೆ. ಸುಮ್ಮನೆ ಕೈಯಾರ ನಾವು ಅದನ್ನು ವೇಸ್ಟ್ ಮಾಡ್ತಾಯಿದ್ದೀವಿ ಅಂತ ಗೊತ್ತಾಗುತ್ತೆ. ಆದರೆ ಅದೇ ಹಾಲನ್ನು ಯಾರಿಗಾದರೂ ಬಡವರಿಗೆ ಕೊಟ್ಟರೆ ಬಹಳ ತುಂಬ ಒಳ್ಳೆಯದಾಗುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬ ಕಮೆಂಟ್ ಓದೋಣ. ರಮಾಕಾಂತ್ ಅಂದ್ಬಿಟ್ಟು, ಅಮ್ಮ ವಾರಾಹಿ ದೇವಿ, ಅಮ್ಮ ನಿನ್ನ ಕೃಪೆಯಿಂದ ನನಗೆ ಒಂದು ಒಳ್ಳೆಯ ಸರ್ಕಾರಿ ಉದ್ಯೋಗ ದೊರಕಿದೆ. ನಾನು ಕಷ್ಟಪಟ್ಟು ಓದಿದ್ದಕ್ಕೆ ಹಾಗೂ ಅಷ್ಟು ವರ್ಷ ಕಷ್ಟದಲ್ಲೇ ಅಂದರೆ ಬೇಗೆಯಲ್ಲೇ ಬೇಯುತ್ತಾ ಶಾಲೆಗೆ ಹೋಗಿದ್ದಕ್ಕೆ ನನಗೆ ಈಗ ಒಂದು ಸಾರ್ಥಕತೆ ಭಾವ ಮೂಡಿದೆ. ನಿನ್ನ ಆಶೀರ್ವಾದದಿಂದ ನನಗೆ ಒಳ್ಳೆಯ ಸರ್ಕಾರಿ ಉದ್ಯೋಗ ದೊರಕಿದೆ. ನನ್ನ ಕೈಯಲ್ಲಿ ಲಕ್ಷಾಂತರ ರೂಪಾಯಿ ಇದೆ ಮತ್ತು ನನ್ನ ಹತ್ತಿರ ಓಡಾಡಲು ಒಳ್ಳೆಯ ಕಾರು, ಬೈಕು ಇದೆ. ತುಂಬ ಧನ್ಯವಾದಗಳು ಅಮ್ಮ, ವಾರಾಹಿ ಅಮ್ಮ ಅಂತ ಹೇಳಿದ್ದಾರೆ. ಅಂದರೆ ಸ್ನೇಹಿತರೆ, ಇದರಲ್ಲಿ ನೀವೇನು ತಪ್ಪರ್ಥ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಕಾರು, ದುಡ್ಡು, ಬೈಕು ಎಲ್ಲ ಇದೆ ಅಂತ ಅವರು ಅವರ ಸಂತೋಷಕ್ಕೆ ಅವರು ಕಷ್ಟಪಟ್ಟು ಮಾಡಿಕೊಂಡಿರುವ ಆಸ್ತಿಗಳ ಬಗ್ಗೆ ಇಲ್ಲಿ ತಿಳಿಸಿದ್ದಾರಷ್ಟೇ. ಅದನ್ನು ನಾವು ಬೇರೆ ಅರ್ಥದಲ್ಲಿ ತಿಳ್ಕೊಳ್ಳೋದಕ್ಕೆ ಹೋಗೋದು ಬೇಡ. ಏಕೆಂದರೆ ಅದು ಅವರವರ ಖುಷಿ. ಏಕೆಂದರೆ ಎಲ್ರಿಗೂ ಇದು ಅಗತ್ಯವಾಗಿರುವಂಥ ವಸ್ತುಗಳು. ಸುಮಾರು ಜನ ಈಗ ನಾವು ದುಡೀತಾ ಇರೋದು ನಮ್ಮ ಒಂದು ಫೆಸಿಲಿಟಿ, ನಮಗೆ ನಮ್ಮ ಜೀವನದಲ್ಲಿ ನಾವು ಉತ್ತಮವಾದ ಜೀವನ ನಡೆಸ್ಕೊಳ್ಳೋದಕ್ಕೆ ಅಂತ ಅಲ್ವಾ. ಈಗ ಸರ್ಕಾರಿ ಉದ್ಯೋಗ ಸಿಕ್ಕಿದೆ ಅಂತ ಎಷ್ಟು ಸಂತೋಷದಿಂದ ಚಂದ್ರಕಾಂತ್ ಸರು ಹೇಳಿದ್ದಾರೆ. ನಿಮಗೆ ಆ ತಾಯಿಯ ಆಶೀರ್ವಾದ ಸದಾ ಹೀಗೆ ಇರಲಿ, ನೀವು ಇನ್ನಷ್ಟು ಉತ್ತಮ ಸ್ಥಾನದಲ್ಲಿ ಇರಲಿ ಸರ್ ಅಂತ, ನಿಮ್ಮ ಕುಟುಂಬ ಚೆನ್ನಾಗಿರಲಿ ಅಂತ ಮತ್ತೊಮ್ಮೆ ಆಶಿಸ್ತೀವಿ. ಪ್ರತಿಯೊಬ್ಬರಿಗೂ ಈ ಕೆಲವೊಂದು ದಿನಗಳಲ್ಲಿ ಸುಮಾರು ಜನ ನಮಗೆ ಗೌರ್ಮೆಂಟ್ ಕೆಲಸ ಬೇಕಾಗಿದೆ ಅಕ್ಕ, ನಾವು ಗೌರ್ಮೆಂಟ್ ಕೆಲಸಕ್ಕೆ ಅಪ್ಲೈ ಮಾಡಿದ್ದೀವಿ, ತಡ ಆಗ್ತಾಯಿದೆ, ಈ ರೀತಿ ಎಲ್ಲ ಸುಮಾರು ಕೇಳ್ತಾ ಇದ್ದಾರೆ. ಈಗ ಈ ಮಂತ್ರ ಕೂಡ ತುಂಬ ಸಹಾಯಕ್ಕೆ ಬರುತ್ತೆ ಸ್ನೇಹಿತರೆ. ಯಾಕಂದರೆ ನಮಗೆ ನಿಂತಿರುವ ಕೆಲಸಗಳು ಯಾವುದೇ ಇರಬಹುದು, ಅದನ್ನೆಲ್ಲನೂ ಒಂದು ಕೆಲಸದಿಂದ ಹಿಡಿದು ನಮ್ಮ ಜೀವನದಲ್ಲಿ ಏನು ಮುಖ್ಯ ನೋಡಿ ಅದನ್ನೆಲ್ಲನೂ ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ಸೂಕ್ತವಾದ ದಿನ ಅಂತ ಹೇಳಬಹುದು. ನಾಗರ ಪಂಚಮಿ ಅಂದರೆ ಉತ್ತರ ಕರ್ನಾಟಕದ ಕಡೆ ಎಲ್ಲನೂ ಅಣ್ಣ ತಂಗಿಯ ಪೂಜೆ ಮಾಡ್ತಾರೆ. ಅಂದರೆ ನಮ್ಮ ಪ್ರೀತಿ ಪಾತ್ರರು 100 ವರ್ಷ ಸುಖ ಸಂತೋಷ, ಅವರ ಜೀವನದಲ್ಲಿ ಅಭಿವೃದ್ಧಿ, ಯಶಸ್ಸು ಎಲ್ಲ ಗಳಿಸಿ ಚೆನ್ನಾಗಿರಲಿ, ನಮ್ಮ ಬಾಂಧವ್ಯ ಉತ್ತಮವಾಗಿರಲಿ ಅನ್ನುವ ಒಂದು ರೀತಿಯಲ್ಲಿ ಪೂಜೆನ ಮಾಡ್ತಾರೆ. ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ವಿಭಿನ್ನವಾಗಿ ಅರ್ಥದಲ್ಲಿ ಪೂಜೆಗಳನ್ನ ಮಾಡ್ತಾರೆ. ಯಾವ ಅರ್ಥ, ಯಾವ ಒಂದು ವಿಶೇಷತೆಯಲ್ಲಿ ಪೂಜೆ ಮಾಡಿದ್ರೂ ನಮಗೆ ಎಲ್ಲ ಒಂದೇ ರೀತಿಯಲ್ಲೇ ಕನೆಕ್ಟ್ ಆಗೋದು. ಅಂದರೆ ನಾವೆಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯವಾಗಿ ನಾವು ಕೇಳ್ಕೊಂಡಿರುವ ಒಂದು ಕನಸು ಕೋರಿಕೆ ಏನೇ ಇರಬಹುದು ಅದನ್ನೆಲ್ಲ ನೆರವೇರಿಸ್ಕೊಳ್ಳೋದಕ್ಕೆ ಈ ಉತ್ತಮವಾದ ದಿನಗಳು ಸಹಾಯಕ್ಕೆ ಬರುತ್ತೆ ಸ್ನೇಹಿತರೆ. ಈ ಮಂತ್ರ ಬಂದು ನೀವು 108 ಬಾರಿ ಜಪ ಮಾಡ್ಕೊಳ್ಳಿ. ಯಾವಾಗ ನಿಮ್ಮ ಕಣ್ಣಿಗೆ ಬೀಳುತ್ತೆ ಇದು, ಈ ದಿನ ಹೇಳ್ಕೊಳ್ಳೋದು ಬಹಳ ಒಳ್ಳೆಯದು. ಪ್ರತಿನಿತ್ಯ ನಾವು ನಾಗದೇವರನ್ನು ಆರಾಧನೆ ಮಾಡೋದ್ರಿಂದ ನಮಗೆ ಎಷ್ಟೋ ಕೆಲಸಗಳು, ಸುಮಾರು ಜನ ಈಗ ಮಕ್ಕಳಾಗಿಲ್ಲ, ನಮಗೆ ಮದುವೆ ವಿಳಂಬ ಆಗ್ತಾಯಿದೆ ಅಂತೆಲ್ಲ ಹೇಳ್ತಾ ಇರ್ತಾರಲ್ವ, ಕೆಲಸನೇ ಸಿಗ್ತಾ ಇಲ್ಲ ಅಂತ, ಇದಕ್ಕೆಲ್ಲನೂ ಕೇಳ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಬೇಗ ನಮಗೆ ನಾಗದೇವರ ಕಡೆಯಿಂದ ಆಶೀರ್ವಾದ ಸಿಗುತ್ತೆ. ಈ ಆರೋಗ್ಯವಾಗಿ ಇರ್ತೀವಿ, ಮುಖದಲ್ಲಿ ತೇಜಸ್ಸು ಅನ್ನೋದು ಕಾಣ್ತಾ ಇರುತ್ತೆ ಯಾವಾಗಲೂ ಸ್ನೇಹಿತರೆ. ಹುಮ್ಮಸ್ಸು ಅನ್ನೋದು ಬರುತ್ತೆ. ಏನಾದರೂ ಸಾಧನೆ ಮಾಡಬೇಕು ನಾವು, ಈ ರೀತಿ ವೇಸ್ಟಾಗಿ ಸಮಯ ಕಳೀಬಾರ್ದು ಅಂತ ನಮ್ಮ ಮನಸ್ಸಿಗೇನೆ ಅನಿಸ್ತಾ ಹೋಗುತ್ತೆ. ಅದರಿಂದ ಈ ಮಂತ್ರನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.